ದೊಡ್ಡ ಆಫೀಸರ್ ಕೊಡ್ಬೇಕ, ಕೋರ್ಟ್ದಾಗ ಕೆಲಸ ಮಾಡೋಣ ಕೊಟ್ಟು ಮದ್ವಿ ಮಾಡ್ಬೇಕ ಅಂತ ಎಂತ ದೊಡ್ಡ ಆಸೆ ಇಟ್ಟಿದ್ದ.
ಹಾ
ನಾ ನೋಡ್ರಿ ಅದು ತಿರ್ಬೇಕಿನ್ ಮಾಡ್ಕೊಂಡು ಬಂದೆ.
ಎಲ್ಲಿ ತಿರು ತಿರ್ಬೇಕಣಿ ಬೇಡ.
ಯಾಕು?
ನನ್ನಿಂದ ಯಾರ್ಯಾರು ಗೊತ್ತನ?
ಯಾರ?
ತುಂಗು ತುಂಗುಳ ರಾಜ ಬಾಕ್ಸ್ ಡ್ರಾಮಾ ಸೀನ್ಸ್ ಅವ್ರದಾರ. ಗಿರ್ಸಾಗರ ಸಿರ್ಸಾಪ್ ಅದಾನ, ನಮ್ಮ ನಾವಲಿಗೆ ಮಹೇಶ್ ಅಣ್ಣ ಅದಾನ.
ಅಲ್ಲ ನೀ ಪರ್
ಹೊಳ್ಳಿ ಕಡ್ಕೊಳ್ಳೋ ಮಂದಿ ಒಟ್ಟು ನನ್ನ ಹಿಂದೆ ನಿಂತು ಮದುವೆ ಮಾಡಕ್ಕೆ ರೆಡಿ ರೆಡಿ ಇದಾರ.
ಅಂದ್ರ ನೀ ಪರದೇಶ ಅಲ್ದ ನೀನು ಕೂಡ ಅವ್ರಿಗೂ ಜೋಡ್ ಮಾಡ್ಕೊಳತ್ತೇನ?
ನಾ ಪರದೇಶ ಏ ಉಪ್ಪರಾಟಿ, ನಾ ಪರದೇಶ ಅಲ್ಲೋ, ನಿನ್ನ ಗಂಡ ಅದಾನ.
ಮತ್ತೆಲ್ಲ ಅಯ್ಯಯ್ಯ ಗಂಡ ನಿಮ್ಮವನು ಭಂಡ, ನೀ ಯಾ ಗಂಡಲೇ?
ಇಲ್ಲಿ ಇದ ನೋಡಪ್ಪ ಗಂಡ ಮಕ್ಕಳ ಹಣಿ ಬರ್ರ. ಮದುವೆ ಆಗೋಕ್ಕಿಂತ ಮೊದಲ ಫುಲ್ ಹುಲಿ ಹಂಗ ಇರ್ತೀವಿ ನಾವು. ದೋಸ್ತರ ಮುಂದೆ ಏ ದೋಸ್ತರ ಮುಂದೆ ಹೆಂಗ ಇರ್ತೀವಿ ಗೊತ್ತನ? ನನ್ನ ಹುಲಿ ಯಾವರ ಕಾಯಿ ಅಂದ್ರ ಕೊಡ್ಲಿನ ತಗೋತಾನ ಹತ್ತೀನಿ. ಮದುವೆ ಆತು ಹೋಗಿ ಹೆಂಡತಿ ಮುಂದೆ ಮ್ಯಾವ್ ಮ್ಯಾವ್ ಯಾಕೆ ಅನ್ಬೇಕಾಗತ್ತೆ ಗೊತ್ತನ? ನಮ್ಮ ಸಂಸಾರ ಹರಕ ಚಾದರ. ನಮ್ಮ ಸಂಸಾರ ಬೇಕಾದ್ರೆ ನಾವು ಮ್ಯಾವರ ಅನ್ಬೇಕು, ಗುರುನ ಅನ್ಬೇಕು. ಆದ್ರೆ ನಾವು ಹೆಣ್ಮಕ್ಳಿಗೆ ತಿಳಿಸಿ ಹೇಳಬೇಕು. ಹೊರಗಿದ್ದ ಗಂಡ ಮಕ್ಕಳಿಗೆ ಹೆಂಗ ಕಿಮ್ಮತ್ತು ಕೊಡಬೇಕು ಹಂಗ ಕಿಮ್ಮತ್ತು ಕೊಡ. ಮನ್ಯಾಗಿದ್ದಾಗ ಏನ್ ಮಾಡ್ತೀನಿ ಅಂದ್ ಮಾಡ್ಕೋತ ಹೋಗೋಣ. ಇಲ್ಲಾರ ಇವ್ರು ಏನಾರ ಎತ್ತಪ್ಪಿತ್ತ ಮಾತಾಡಿದ್ರು ಇವ್ರ ಮನ್ಯಾಗ ನಾವು ಹನುಮಂತರ ಗುಡಿಯಾಗ ಹಾಸಿಗೆ ತಗೊಂಡ್ ಹೋಗೋದಾಗತ್ ನೋಡ. ಈಗ
ಹೇಳಿ ಪುರಾಣ ಹೇಳ ಮಲ್ಕೊಂತೀನಿ.
ಮಕ್ಕೋತಿ
ಪುರಾಣ ಹೇಳಾಕತ್ತಿಯಲ್ಲ ಮತ್ತೆ.
ನೀ ಹಿಂಗ ಇಟ್ಟು ಇಟ್ಟು ಮಂದ್ಯ ಮಕ್ಕಳದು ಅಸಹ್ಯಪ್ಪ.
ಏ ಹೇ
ಹೇಳ ಹೇಳ.
ಅಂದ್ರೆ ಗಂಡಗೆ ಹೆಂಗ್ ಕರಿಬೇಕಂದಿ? ಏ ಆಗಂಗಿಲ್ಲ,
ಏ ನೀ ನೀ
ನಮ್ ಕಡೆ ರೀ ಇಲ್ಲ,
ಏ ಸುಮ್ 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 ಕುಂದ್ರು ರೀ ಏನಾಕ ನೀ ಮದುವೆಗೆ ನನ್ನ ಆ ಕೈಗಳಾಕ ಕೇಳ್ತೀನಿ ತಡಿ ಮತ್ತ.
ರೀಗೆ ಅನ್ನಕ್ಕಿಲ್ಲ.
ಯಾಕ ಹೆಂಗನಾಕಿ
ನಾ ಗಂಡಗೆ ಹೆಂಗನ ಗೊತ್ತೇನ? ಎಲ್ಲ ಓಯ್ ಬಾರಲ್ಲ ತಿಂಡ ಎಲ್ಲ ಮಗನ ಒಯ್ಯಂದ ಇದ್ರ ಇರುವಲ್ಲ ಕಿತ್ತಾರ್ಸ್ ಹೊಡ್ಕೊಂಡು ಹೋಗ್ಲೆ ಇದ ಅನ್ನಕ್ಕೆ
ಏನು ಈ ನಾಟಕ ಬರ್ದಕ್
ಹೆಂಗದೀಪಾ ಬೋಸಡಿ ಮಗನ.
ನೋಡ.
ಈಕಿನ ಮದುವೆ ಆಗಿ ಚಂದ ಅಂದನ ಪಾಪ ಹಿಂಡ್ರಿ ಮಗನ. ಈ ನಾಟಕ ಬರೆದ ಕವಿಗೆ ಬಸವಣ್ಣ ಬಾಗ್ಯವಾಡ್ಯಾಗ ಒಬ್ಬ ವಕೀಲ ಪರಿಚಯ ಅದಾನ. ಇವತ್ತ ಡೈವರ್ಸ್ ಮಾಡ್ಕೊಂಡ್ಬಿಡ್ತಾನ.
ಏ ಮಾಡ್ಕೊ ಹೋಗ್ಲೆ, ಈಗ ಕೊಡ್ಲೇನ? ಈಗ ವಜ್ಜಾಗೈತಿ ಇದನ್ನ ಕೊಡ್ಲೆ,
ಆ ಬ್ಯಾಡ ಬ್ಯಾಡ ವಾಜ್ಯಾಗ ತಂಡಿ ಬ್ಯಾಡ.
ನೀ ಹಾಕೋ.
ಏ ಅಂದ್ರೆ ನೀ ಮದುವೆ ಆಗ ನನ್ನ
ಏನ್ ಮುಂದೆ ನೀ ನನಗ್ ರೀ ಏನ್ರಿ ಅಂತ ಕರಿ, ಅದಕ್ಕೆ ಇದು ನೀನ ಹಾಕು.
ಯಾರಿಗೆ ನಾ ಹೇಳುದು ಮಸ್ಟ್ ಫಸ್ಟ್ ತಿಳ್ಕೊ.
ಏನ್
ಹೊರಗೆ ನಾವು ಹೊರಗಿದ್ದಾಗ ಮಂದಿ ಮುಂದೆ ಹುಡುಗರ ಮುಂದೆ ಇದ್ದಾಗ ರೀ ರೀ ಸೊಮ್ಯಾರ ರೀ ಬರ್ರಿ ಅತ್ ಒಳಗೆ ಕರಿ. ಹೊರಗೆ ನೀ ಕಾಲ ಒಳಗೆ ನೀ ಕಾಲ ಮರ್ತಂಗ್ ಬಡದ್ರು ನಿನಗೆ ಕೇಳಂಗಿಲ್ಲ ನಾವು.
ಏನ ಬಾರಿಗೆಟ್ಟಿರಿ?
ಬರಗಟ್ ಬರಗಟ್ಟೆಲ್ಲ ಜೀವನ ಆಕತ್ತಪ್ಪ, ಇಲ್ಗ ಜೀವನ ಆಗುದಿಲ್ಲ.
ಪೂರ ಬರಗೆಟ್ಟ ನಿಂತಿ ಹೇಳು.
ಅಟ್ಟ ಅನ್ನ ಅಂದ್ರೆ ಏನು, ಹೊರಗಿದ್ದಾಗ ಒಟ್ಟು ಗಂಡನ ಮರ್ಯಾದೆ ಜಾಸ್ತಿ.
ಏನ ಆತ್ ಹೇಳು. ರೀ ಸ್ವಾಮಿ
ಏನ
ಸ್ವಾಮಿ
ಸ್ವಾಮ್ಯ ಏನ್ ಅಯ್ಯಪ್ಪ ಸ್ವಾಮಿ ಮಾಲಿ ಹಾಕಿನೇನ?
ಸ್ವಾಮಿ
ಸ್ವಾಮಿ ಸ್ವಾಮಿ ಅನ್ನಾಕ
ಮತ್ತ ಮತ್ತೇನಂತ ಕರಿಬೇಕ?
ಮಾಮಾರಿ ಅಂತ ಕರಿ.
ಮಾಮರಿ.
ಇನ್ನೊಂದ್ ಸ್ವಲ್ಪ ಎತ್ತು.
ಏನ ಆಗ ನೀ ಅಂತ ಬರಗೆಟ್ಟಿ ನೋಡೋಣ ನಸಿ
ಏ ಈಗ ನನ್ನ ಅರ್ಧ ಹಂಗಿದಾಳಕಿ, ಎತ್ತದು ಪತ್ತದು ಹಾಕಬೇಡಿನ,
ಅಲ್ಲಲ್ಲ.
ಕಾಲೆತ್ ನೋಡೋಣ,
ಅವ ಎತ್ ಎತ್ತಿ ನೋಡಿ ನೋಡಿ ಚಟ ಆಯ್ತು
ಕಾಲೆತ್ ನೋಡೋಣ, ಎಲ್ಲ ಕಾಣುತ್ತ.
ನೋಡ್.
ಯಾಕಂದ್ರೆ ನಾ ಪ್ಯಾಂಟ್ ಹಾಕೊಂಡನ.
ನೀ ಎತ್ತದಿ ಅವನಿಗೆ ಕಾಣತ್ತು, ಥಂಡಿ ಬಿಟ್ಟು ಹೋಯ್ತು ಅವ್ನಿಗೆ ಹಿಡ್ದಿದ್ದು. ಎತ್ತಿ ಎತ್ತಿನ ಮಕ್ಕಳ್ರಿ ನಿಮ್ ಈ ಕಡೆ ಬಂದು ಹಿಂಗಾಗಿರಿ ನೀವು.
ಇರ್ಲಿ ಬಿಡು, ಇರ್ಲಿ ಬಿಡು. ನೀ ನನಗೆ ಮದುವೆ ಈಗ ಆಗಿವಿಲ್ಲ, ಮುಂದೆ ನೀ
ಈಗ ಆಗಿವ್ಯಾ? ಇವತ್ತ ನಂದು ನಿಂದು ಫಸ್ಟ್ ನೈಟ್. ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಸೋಪಾನ.
ಹೌದ್
ಅಮ್ಮಮ್ಮಮ್ಮ ಅಮ್ಮಮ್ಮಮ್ಮ. ನೋಡಿ ಕಡಿ ಹೂ ಐತಂದ್ರೆ ಮತ್ತೆ ಏನ್ರ ಕಡ್ಕೊಂಡಿ
ನೀ ವಿಚಾರ ಮಾಡ, ಹೂವ ಹಿಂಗೆ ಕಡಿಯಾಕತ್ತ ನಾ ಏನೇನ ಕಡಿಬಾರ್ದು ಅನ್ನೋದು.
ಕಡ್ಕೊ ಕಡ್ಕೊ ಮತ್ ನೋಡಿ ಇನ್ನೊಂದ್ ಸ್ವಲ್ಪ ಕೆಳಕ ಕಡ್ಕೊ.
ಇಲ್ಲ, ಮದುವೆ ಆಗಿಲ್ಲ, ನನಗೆ ಕಿಮ್ಮತ್ತು ಕೊಡ್ಬೇಕು.
ಹ್ಮ್ ಕಿಮ್ಮತ್ತ.
ನೀ ಕಿಮ್ಮತ್ತು ಕೊಟ್ಟು ನಡಿಬೇಕು, ಕಿಮ್ಮತ್ತು ಪ್ರಕಾರ ನಡಿಬೇಕು.
ಹ್ಮ್ ಹ್ಮ್
ನೀ ಹೊರಗೆ ಇದ್ದಾಗ ಹೆಂಗೆ ಕಿಮ್ಮತ್ತು ಕೊಡಬೇಕು, ಒಳಗಿದ್ದಾಗ ಹೆಂಗೆ ಕಿಮ್ಮತ್ತು ಕೊಡಬೇಕು ಅನ್ನೋ ಅದ್ರ ಪ್ರಕಾರ ನಡಿಬೇಕು ನೀ.
ಆಯ್ತು ಹೇಳ, ಬಾ ನೋಡಲ್ಲ ನಿಮ್ಮ ಅಣ್ಣ.
ಆ
ಹುಟ್ಟ್ಯವ ಹೊಸ ತಳಿ ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟವ ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನಿಂತಿಳಿ, ಹೊಸ ತಳಿ ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹೊಸ ತಳಿ ಹೊಂಟೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ.
ನೀ ಸಾಕಳಿ ಗೀಗಳಿ ಹಾಕೋಬೇಡ, ಈ ನನ್ನ ಕಸಿ ಕೊಡ್ತೀನಿ ಊರ್ಲ್ ಹಾಕೋ.
ಟಿಸ್ಕ್ಯಾವ್.
ಅಲ್ಲೇ ಆ
ಯಾರೋ ನೀ ಚಂದುಳಿ ಚಲಿವ್ಯಾರ ಹುಡುಗ್ಯಾರ ರಸ್ತಾದ ಹಿಡ್ಕೊಂಡು ಹೊಂಟಿಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಬರ್ತೈತೋ ಏನು ಇದು ಬರ್ತೈತೋ?
ನನಗೆ ನೀ ನನಗೆ ನೀ ಬಂದೂಕ ತೋರಿಸಿ ಈ ತರ ಮಾತನಾಡ್ತಿದ್ಯಾ ಅಂದ್ರೆ, ಏಯ್,
ಭಾಳ ಹರ್ಯಾಡ ಬ್ಯಾಡ, ಗುಂಡ ಹಾಕಿ ಬರ್ತದ.
ನೀನು ಗಣಚೌತಿಯಲ್ಲಿ ಇರುವ ಈ ಪಟಾಕಸಿ ಬಂದೂಕನ್ನು ತೋರಿಸಿ ಈ ತರ ಮಾತನಾಡ್ತಿದ್ಯಾ ಅಂದ್ರೆ ನೀನು ಬಿಜಾಪುರ ಲಕ್ಷ್ಮಿ ಟಾಕೀಸ್ ಹಿಂದೆ ಇರು ಮಗನ ಇರ್ಬೇಕು.
ಟಿಸ್ಕ್ಯಾವ್. ಯಾಕ ಒಮ್ಮೆ ಹಿಂದೆ ಹಾರಿಸಿ ತೋರಿಸಲೇನ? ತಿರುಗಿ ನಿಲ್ಲು.
ಏನ
ಪುಷ್ಪ ಟಿಶ್ಯಾವ್. ಸೌಂಡ್ ಕೇಳ್ತೇನ? ಸೌಂಡ ಸೌಂಡ. ಏ ಅಕ್ಕ,
ತಮ್ಮ, ನೀನು ಅದನ್ನ ಸೈಲೆಂಟ್ ಇಟ್ಟಿ, ಸೈಲೆಂಟ್ ಇದಕ್ಕಾಗಿ ಸೌಂಡ್ ಬರಲ್ಲದ.
ಈಗ ಎಬ್ರಿಷನ್ ಮಾಡ್ತೀವಿ.
ನನ್ನ ಪಿಸ್ತೂಲು ತೋರಿಸಲೇನ? ರಮು ಟಪ್ಪು ರಾಚೈ. ಇವೇನ್ ಇವೇನು ಅನ್ನದ ಅಂತ ವಿಚಾರ ಮಾಡಬೇಡ್ರಿ. ನಾ ಹೇಳಿದ್ದು ಕನ್ನಡದಾಗ ಉಲ್ಟಾ ಮಾಡಿ ನೋಡ್ರಿ ಗೊತ್ತಾಗತ್ತೆ.
ಆಯ್ ಸರಿ, ಅಲ್ಲ ನೀ ಎದಕ್ ಬಂದಲ್ಲಿ? ದೇವ್ರಿಗೆ ಹೋದ್ನಾಗ ಅಡ್ಡ ಬೆಕ್ ಬಂದಂಗ
ರಂಭಾ ಮೇಡಮ್ ಅವ್ರ,
ಆ
ಏನ?
ನನ್ನ ಲವ್ ಮಾಡಿದಂಗ ಮಾಡಿ ಕಿಶಿಂದ ನನ್ನ ಹೆಸರ ಮ್ಯಾಲ ಬೆಳ್ಳಿ ಚಾಲ ನಿನ್ನ ಕಾಲಾಗ ಹಾಕೊಂಡ, ಈ ಆ ಲಪ್ಪಂಗ ಆತ್ಮಾನಂದನ ಕೈಲಿ ಕಾಲುಂಗುರ ಹಾಕೊಂಡ, ಅವ್ರ ಮನೆಗೆ ಹೋಗಿ ಅವನ ಪಲ್ಲಂಗ ಹತ್ತಾಕ ತಯಾರಾಗಿದ್ದ.
ಆ
ಯವ್ವ, ನಾ ಯಾ ಗಿಡ ಕೂರ್ಲಾಕೋ ಸಾಯ್ಲೋ ಯವ್ವ. ಇನ್ಕತಕ ಮಾಮ ಮಾಮ ಅದೀಗ ಅಣ್ಣ ಅಂದಳ.
ಏಯ್
ನಾಚಿಕೆರ ಬರ್ತೈತಿಲ್ಲ ನಿಮಗೆ ಇಬ್ಬರಿಗೂ?
ನನಗ ನಾಚಿಕೆ.
ಮೂರ್ತಿ ಮುಂದಾಳೆ ಮೂರ್ ಸಂಜಿಲೆ ಮಾಮ ಮಾಮ ಎಚ್ ಪಾಪ ಅಂದ ಕೂಡ್ಲೇಗ ಲಾಸ್ಟಿಗೆ ಬಂದ ಅಣ್ಣ ಅಣ್ಣ ಗೆದ್ದಾಳು ಯಪ್ಪ. ಮಾಮ ಆಕಿ ನಮ್ಮ ಹಾಕಿದ್ದಂಗ ಮಾವ, ಆಕಿ ಕಾಸು ಕಾಸು ನಮ್ಮ ಹಾಕಿದ್ದಂಗಪ್ಪ.
ಹೇಳು ತಮ್ಮ.
ಯಾಕವೋ
ತಮ್ಮ
ಇಂಥ ಮಿಸಕ್ ಹಾಕಿ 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 ನನಗೆ ಇಲ್ಲಿ ತಂದಿಟ್ಟರಿ ಓಯಪ್ಪ ನೀವ. ಯಾಕೋ ಆಯ್ Same to you
ಮಕ್ಕಳಾಗ್ಯಾವನ್ರಿ? ಮಕ್ಕಳಾಗ್ಯಾವನ್ರಿ?
ಮಾಮ. ಹಾಕವ್ರಿ ಹಾಕವ್ರಿ ಹಿಂದಾಡಿ ಹಾಕವ್ರಿ. ಅಕ್ಕ ಮಾಮ ಆರಾಮದಾನು?
ಹೇಳು ತಮ್ಮ. ಹ್ಞೂ ಆರಾಮದ. ಅವನಿಗೇನ್ ಧಾಡಿ ಕಡ್ದ್ರ ಒಂದು ಗಾಡಿ ತುಂಬ್ತಾನವ.
ಮದಿವೆ ಮದಿವೆ ಆತು ಮಾಮ.
ಹ್ಞೂ ಆತ.
ಓ
ಇನ್ನು ಮ್ಯಾಲತ್ ನಮ್ಮ ಅಕ್ಕನ ಕರ್ಕೊಂಡು ಚಂದಂಗ ಮಾಡ ಬಾಳೆ, ಮತ್ತು ಅದನ್ನು ಚಂದಂಗ ನಡ್ಸ್ಕೋತ ಹೋಗಿ ಇದು ಮಾಡ
ಏನ ಏನ
ಏನೇ
ಸಂಸಾರ. ಮಾಮ ನಮ್ಮ ಅಕ್ಕ ಏನೋ ಅಂದ್ರೂ ಏನೋ ತಲೆ ಕೆಡ್ಸ್ಕೋಬ್ಯಾಡ.
ಹಾ ಏನ
ಯಾಕ ಓಯ್ ಮಾಮ ಏನಾರ ಸೆರೆ ಪರೆ ಕುಡ್ದು ಬಂದು ನಿನಗೇನಾರ ಟಿಚ್ಗಾವ ಮಾಡಿದೆ ತಿಳ್ಕೊ, ನನ್ನ ಕರಿ ಹಾಕವು ತಮ್ಮ ಓ ಏನ ಸೇಮ್ ಟು you.
ಹೇಳ್ತಮ್ಮ? ಹ್ಮ್
ಏನೋ ಬಸುಡಿಗೆ
ನಾ ಬೋಸಡಿಕೆ
ಏ ನಿಮ್ಮ ಅಕ್ಕ ಏನ್ ಡಿಶ್ಯೂ ಮಾಡ್ತಾಳಣ?
ಮಾಮ, ನಾ ಚಡ್ಡಿ ಹಾಕೊಂಡ್ ಬಂದಿಲ್ಲ ಮಾಮ, ಪ್ಯಾಂಟ್ ಹಾಕೊಂಡ್ ಬಂದನ ಮಾಮ,
ಆಗಳೇ ಬಡ್ದಕ್ಕೆ ಅಂಜನಿ ಪ್ಯಾಂಟ್ ಹಾಕೊಂಬಂದಿ. ಈಗ
ಮ್ಯಾಲ ಪಟ್ಟ ಹಾಕೇನಿ ಮಾಮ.
ಹೇಳೋ ಮಠ ಕೇಳ.
ಆ ಹೇಳ ಮಾಮ.
ಅಕ್ಕ ಅಂದಿಲ್ಲ, ಕಮ್ಮಗ ನನ್ನ ಕಾಲು ಬಿದ್ದು ಕನ್ಯಾದಾನ ಮಾಡಿದ್ರ ಗತಿ ಸುಮ್ಮನೆ ಹೋಗ್ಬಿಡ್ಬೇಕು.
ಹಾ ಮಾಮ. ಮಾಮ ಮೂರ್ತ ಮುಂದಾಗಲೇ ಹಾಕಿ ಹಾಕಿ ಒಂದು ತುಳ್ಕೊಂಡು ತುಳಿದು ತುಳಿದು ಸತ್ತದ, ಇನ್ನೂ ಬೇಕಾಗಿಲ್ಲ ಯಪ್ಪ.
ನನಗಿನ್ನ ಸಾಕಾಗಿಲ್ಲ.
ಮಾಮ ಚಂದಂಗ ಆಶೀರ್ವಾದ ಮಾಡ್ತೀಯ?
ಬಾರಿ ಒಟ್ಟೆ ನಿನ್ನ ಮದುವೆ ಆದ ಮೂರು ತಿಂಗಳದಾಗ
ಬರ್ರಿ. ಹಾಂ ಯಾರ ಮದುವೆ?
ನಿಂದ ಮುಂದ ಮುಂದ ಆದಾಗ ಹೆಂಡತಿ ಸಂತರ ರಂಡಿ ಮುಂಡೆ ಅಕ್ಕಾರ, ನೀನು ಗಂಡು ಮುಂಡ್ಯಾಗ.
ಹಾಂ ಆಗ ಮಾ ಮುಂದ ಹಾಂ ಅದ್ರಾಗ ಒಲ್ಲೆ ಮಾಮ, ನಾ ಆಶೀರ್ವಾದ, ನಾ ಹಿಂಗೆ ಇರ್ತೀನಿ ಮಾಮ.
ಯಾಕ ಹಿಂಗೆ ಇರ್ತೀಯ?
ಹಾಂ
ಹಿಂಗಿದ್ರೆ ನೀ ಸೀದಾ ಯಾವ್ದತಿ ಸೌದತ್ತಿಗೆ ಹೋಗ್ಬಿಡ್ನಿ.
ಹಾಂ
ಸೌದತ್ತಿ ಹೋಗ್ನಿ.
ಮಾಮ ಹೋಗ್ರಿ.
ತಮ್ಮ ನೀನ್ ಹೋಗ, ನಮ್ಮ ನಮ್ಮ ಹೊತ್ತಾಕೈತಿ ಹೋಗು.
ಯಾಕ ಓಯ್ ಲಾಸ್ಟಿಗೆ ನನಗೂ ಕೈ ಕೊಡುವಂಗೆ ಕೊಟ್ಟಿ ಹೋಗೋ ಮುಂದೆ ಒಂದು ಹಾಡು ಹಾಡಿ ಹೋಗ್ತೀನಿ ಅಕ್ಕ.
ಹಾಡ.
ಏನಾರ ಆಡತಾರ ಹಾಡಿದಿ ಕಾಲ ಮರಿ ಕಾಮ ಹಾಸಿ ನಿನ್ನ ಬಾಯಾಗ ತುರುಕಿ ದುಬ್ಬದಾಗ ತೆಗಿತೀನಿ ಮಗ.
ಮಾಮ ನೀ ನೀ ನೀವಿಬ್ರು ಕುಣಿರ ಮಾಮ, ನಾ ಹಾಡ್ತಾನ.
ಚಂದಂದ ಹಾಡ. ಏ ಬಾರಿ ಹಾಡಬೇಕ?
ಅಲ್ಲಮ್ಮ ಭಾರಿ ಹಾಡ್ತಾನ ಮಾಮ, ಹಾಡ್ತನ ಮಾಮ ಹಾಡ್ತನ.
ಏ ನಿಮ್ಮ ಅಣ್ಣ ಬಾರಿ ಹಾಡ್ತಾನ,
ತಾಪ ಆಕೈತಿ ಮನಸ್ಸಿಗೆ, ಏನ ತಗೊಂಡ್ ಹೊಂಟ ಇದ್ರ ತಾಪ ಆಕೈತಿ.
ಚಂದಂಗ ಹಾಡ.
ಚಂದಂಗೆ ಹಾಡ್ತಾನ ಚಂದಂಗೆ.
ನೀ ಪಿಸ್ತೂಲ್ ತಳಗಿಡ ಮೊದಲ
ಪಿಸ್ತೂಲ್ ತಳಗಿಲ್ಲಿ ಇಡ್ತಾನ ಮಾಮ. ಹಾಡ್ಲೆ ನೀವು ಕುಣಿತೀರಿಲ್ಲ?
ಹಾಡ. ಕುಣ್ಯಾಕೆ ನಿನ್ನ ನೆತ್ತಿ ಮೇಲೆ ಕಾಲಿಟ್ಟು ಜಿಗಿತೀನಿ.
ಏನಿದೇನು ರಂಗ್ ಮಂಟಪ
ಅಲ್ಲಿ ಅಲ್ಲಿ ಬರಂಗಿಲ್ಲ, ಇಲ್ಲೇ ಕುಣಿತೀನಿ.
ಇಲ್ಲಿ ಕುಣಿ. ಹಾ ಚಮಲೆ
ಹಾ ಚಲ್ ಬಿಡ. ಹಾ
ತಾಳಿ ತೆಗಿಬ್ಯಾಡ ನೀ, ರೀತಿ ಬಿಡಬ್ಯಾಡ ನೀ, ತಾಳಿ ಇದ್ರು ಇಂಥ ಚಾಲಿ ಬಿಡಬೇಕ ನೀ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ,
ಏ ಕುರ್ಸಾನ್ಯ
ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ, ನೀ ಪ್ರೀತಿ ಮಾಡಿ ಸುಮ್ಮ ಅಳತಿ. ತಾಳಿ ತೆಗಿಬ್ಯಾಡ ನೀ, ಪ್ರೀತಿ ಬಿಡಬ್ಯಾಡ ನೀ.
ನನ್ನ ನಿನ್ನ ಪ್ರೀತಿ ಸುದ್ದಿ ಆಗೈತಿಲ್ಲಿ, ಹೇಳೋ ಹಳ್ಳಿ ಎಂದು ಹಳ್ಳಿ ಬರತಿ, ಹೇಳೋ ಹಳ್ಳಿ ಎಂದು ಹಳ್ಳಿ ಬರತಿ, ಹೇಳೋ ಹಳ್ಳಿ ಎಂದು ಹಳ್ಳಿ ಬರತಿ, ಹೇಳೋ ಹಳ್ಳಿ.
ನನ್ನ ಜೋಡಿ ಮದುವೆ ಆಗೈತಿ ಹುಡುಗಿ, ನನ್ನ ಜೋಡಿ ಮದುವೆ ಆಗೈತಿ, ನೀನ ಯಾಕ ಬಂದಿ? ಅವೊಂದ್ ಹಾಡ್ತಾನ, ನೀವೊಂದ್ ಹಾಡ್ತಿ, ಇಬ್ರು ಕೂಡೇನ ಇದು ಮಾಡಿದನ?
ಮಾಮ ಈ ದಿನ ಮುಗುದಿಲ್ಲ ಮಾಮ,
ಏ ನೀ ಸುಮ್ಮ ಹಾಕಿ ಕಾಲ ತಗೊಂಡ್ ಬಡಿ ನಿನ್ನ.
ಈ ದಿನ ಮುಗುದಿಲ್ಲ ಮಾಮ.
ಹುಡುಗಿ ನಮಗ ಪಸ್ಸಕ್ಕ ನಾಟಿಗೆ ಭಾಳ ಅರ್ಜೆಂಟ್ ಐತಿ, ಹೋಗ್ಬಿಡು ನಡಿ ನಾವು. ಇಲ್ಲಿ ಕಂದ್ರ ಸಿರ್ಸಾಪ ಸ್ಟೀಕ್ ತಗೊಂಡ್ ಹೋಗಿತಾನ ನಮಗ.
ಮಾಮ ನಿಮ್ಮ ಪರ್ಸನಾಟ್ ಮುಗಿಸ್ಕೊಂಬರ್ರಿ ಮಾಮ, ನಾ ಹೋಗ್ಕನ್ ನಾ ಹೋಗ್.
ಹೊಯ್ಕೋತ ಕುಂದ್ರ ಇಲ್ಲೇ ನೀ, ನಡಿ ನಾವು ಹೋಗೋಣ.